ಸರ್, ಯಾರಾದ್ರೂ ಬೂಟ್ ಪಾಲಿಶ್ ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ಳಿ. 2 ರೂಪಾಯಿ ಕೊಟ್ರೆ ಸಾಕು, ನಿಮ್ಮ ಬೂಟನ್ನ ತಳತಳ ಅಂತ ಹೊಳಿ ಹಾಗೆ ಬೂಟ್ ಪಾಲಿಶ್ ಮಾಡ್ತೀನಿ. ಬೂಟ್ ಪಾಲಿಶ್, ಯಾರಾದ್ರೂ ಬೂಟ್ ಪಾಲಿಶ್ ಮಾಡ್ಕೊಳ್ಳಿ.
ಅಯ್ಯೋ ಬೇಡಮ್ಮ, ನನಗೀಗ ಟ್ರೈನಿಗೆ ವೇಳೆಯಾಗಿದೆ, ನಾನು ಅರ್ಜೆಂಟಾಗಿ ಹೋಗಲೇಬೇಕು, ದಾರಿ ಬಿಟ್ಟರೆ ಸಾಕು.
ಸರ್ ಹಾಗನ್ಬೇಡಿ ಸರ್, 2 ರೂಪಾಯಿ ಕೊಟ್ಟರೆ ಸಾಕು, ನಿಮ್ಮ ಬೂಟು ತಳತಳ ಅಂತ ಹೊಳೆಯೋ ಥರ ಪಾಲಿಶ್ ಮಾಡ್ಕೊಡ್ತೀನಿ, ಕೊಡಿ ಸರ್.
ನೋಡಮ್ಮ, ಈ 10 ರೂಪಾಯಿನ ತಗೋ. ನೀನ್ ಬೂಟ್ ಪಾಲಿಶ್ ಮಾಡೋದು ಬೇಡ, ನೀನ್ ನನಗೆ ದಾರಿ ಬಿಟ್ಟರೆ ಸಾಕು, ನಾನು ಅರ್ಜೆಂಟಾಗಿ ಹೋಗಲೇಬೇಕು.
ತಗೊಳ್ಳಿ ಸರ್ ನಿಮ್ಮ ಹಣನ. ನೋಡಿ, ಕೆಲಸ ಮಾಡದೆ ಪುಕ್ಕಟ್ಟೆ ಹಣ ತೆಗೆದುಕೊಳ್ಳಬಾರ್ದು ಅಂತ ನಮ್ಮ ಹಿರಿಯರು ಮಾತು ಹೇಳಿದ್ದಾರೆ.
ಯಾಕಮ್ಮ?
ಯಾಕೆ ಅಂದ್ರೆ ದುಡಿದಿದ್ದೆ ತೆಗೆದುಕೊಳ್ಳೋ ಹಣ ಅದು ಒಳ್ಳೇದು ಅಲ್ಲ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಆದ ಕಾರಣ ನಿಮ್ಮ ಹಣ ನನಗೆ ಬೇಕಾಗಿಲ್ಲ.
ವಾವ್, ಹರಿಜನರಲ್ಲಿ ಹುಟ್ಟಿದ ಈ ಸಾಮಾನ್ಯ ಮಹಿಳೆಯಲ್ಲಿ ಇಷ್ಟೊಂದು ಉದಾತ್ತ ಭಾವನೆ ತುಂಬಿರಬೇಕಾದರೆ ಅದೆಷ್ಟು ಮುಂದುವರೆದಿದೆ ನಮ್ಮ ಭಾರತ ದೇಶ. ಹೊಟ್ಟೆಯ ಪಾಡಿಗಾಗಿ ಹೋರಾಡುವ ಈ ಹೆಣ್ಣು ಮಗಳಲ್ಲಿ ಇಷ್ಟೊಂದು ಆದರ್ಶ ತುಂಬಿರಬೇಕಾದರೆ ಇವಳನ್ನು ಹಡೆದ ತಂದೆ ತಾಯಿಗಳು ಅದಷ್ಟು ಧರ್ಮಶೀಲರಾಗಿರಬಹುದು. ಅಮ್ಮ, ನೀನು ಇದೇ ಊರಿನವಳೇನಮ್ಮ?
ಇಲ್ಲ ಸರ್, ನಮ್ಮೂರು ಚನ್ನಪಟ್ಟಣ.
ಹಾ, ಇವಳು ನಮ್ಮ ಊರಿನವಳೇನ? ಇವಳ ಮುಖ ನೋಡಿದ್ರೆ ನನ್ನ ತಂಗಿಯ ಮುಖದಂತಿದೆಯಲ್ಲ, ಇವಳು ನನ್ನ ತಂಗಿಯಾಗಿರಬಹುದೇ? ನನ್ನ ತಂಗಿಯಾಗಿದ್ದರೆ ಅವಳೇಕೆ ಬೆಂಗಳೂರಿಗೆ ಬರುತ್ತಿದ್ದಳು? ಅವಳೇಕೆ ಈ ಹೀನ ಉದ್ಯೋಗಕ್ಕೆ ಕೈ ಹಾಕುತ್ತಿದ್ದಳು? ಇದೆಲ್ಲ ನನ್ನ ಭ್ರಮೇ ಸರಿ. ಅಮ್ಮ, ನಿನ್ನ ತಂದೆಯವರ ಹೆಸರೇನಮ್ಮ?
ನನ್ನ ತಂದೆಯವರ ಹೆಸರು ರಮಾಚ ಅಂತ.
ಹತ್ತಿಲ್ಲ ಯಾವ ಹೇಸಿ ಕೃತ್ಯ ಮಾಡಿ ಮನೆಯಿಂದ ಓಡಿ ಬಂದು ಹಿಡಿದಿದೆ ಹೀನ ಉದ್ಯೋಗವನ್ನು.
ಅಣ್ಣ, ನೀನು ನನಗೆ ಸಿಕ್ಬಿಟ್ಟೇನ?
ಓಟ ಬೇಡ ನೋಡು. ಹಿರಿಯರ ಸಂಸ್ಕೃತಿಯಲ್ಲಿ ಮೆರೆದ ನಮ್ಮ ಮನೆತನಕ್ಕೆ ಕಳಂಕ ಹಚ್ಚಿದ ಕುಲಗೇಡಿ ನೀನು.
ಹೌದಪ್ಪ, ನಾನು ಕುಲಿಗೇಡಿ ಹೆಣ್ಣೆ. ಹೊಟ್ಟೆ ಪಾಡಿಗಾಗಿ ಈ ಉದ್ಯೋಗ ಕಲ್ತನಿಲ್ಲ, ನಾನು ಕುಲಿಗೇಡಿ ಹೆಣ್ಣೆ. ಆದ್ರೆ ನೀವು ಮಾತ್ರ ಬಲಾಕುಲವಂತರು. ಒಡ ಹುಟ್ಟಿದ ತಂಗಿಯನ್ನ ಯಾವುದೋ ಕುಡುಕನಿಗೆ ಕೊಟ್ಟು ಅವಳ ಯೋಗಕ್ಷೇಮ ನೋಡದೆ ಅವಳನ್ನು ತವರು ಮನೆಗೆ ತಟ್ಟಿಬಿಟ್ರಲ್ಲ, ನೀವು ಮಾತ್ರ ಬಲಾಕುಲವಂತರು. ತಂಗಿ 3 ದಿವಸದಿಂದ ಹೊಟ್ಟೆಗೆ ಅನ್ನ ಇಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅವಳಿಗೆ ಹಿಡಿ ಅನ್ನ ನೀಡದೆ ಅವಳನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರಲ್ಲ, ನೀವು ಮಾತ್ರ ಕುಲವಂತ್ರಪ್ಪ, ದೊಡ್ಡ ಕುಲವಂತರು. ಛೀ! ಕುಲ ಅಂತೆ ಕುಲ. ಒಡ ಹುಟ್ಟಿದ ತಂಗಿ ಹಸುವ ನೀಗಿಸಲಾರದಂತ ನಿಮ್ಮಂತ ಕುಲಗೇಡಿಗಳನ್ನ ನೋಡೋದಕ್ಕೂ ನನಗೆ ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ.
ಏನಮ್ಮ ತಂಗಿ, ನೀನು ಹೇಳ್ತಾ ಇರೋದು ಏನಮ್ಮ?
ಏನಪ್ಪಾ ನೀನಪ್ಪ ಹುಡುಗಿ ದೊಡ್ಡ ಮನುಷ್ಯ ಈಗ ಬಂದಿ?
ಹೌದಪ್ಪ, ಯಾಕೆ?
ಮಾಡು, ನಿನ್ನ ಭಾಷೆಯಾಗ ಹೇಳಿ ಹೋಗಟ್ಟ ನೀನ ಚಂದಾಗಿ.
ಅಲ್ಲಪ್ಪ ಪುಣ್ಯಾತ್ಮ, ಒಟ್ಟಿಗೆ ಏನ್ ತಿಂತೀರಿ ನೀವು? ಅಲ್ಲಪ್ಪ ಪಾಪ ಆ ಎಳೆ ಕೂಸನ ಹೋಗಿ ಹೋಗಿ ಒಬ್ಬ ಕುಡುಕ ಗಂಡನ ಕೊಟ್ಟಿಲ್ಲ, ಸ್ವಲ್ಪ ಬುದ್ಧಿ ಐತೆ, ಹೋಗ್ಲಿ ಮಾಡ್ಕೊಡೋದು ಕೊಟ್ಟಿರಿ. ಹೆಂಗದ ಹೆಂಗಿಲ್ಲ ಒಂದೀಟ್ರೆ ಕೇಳಿದ್ರೆ ತವ್ರ ಮನೆಗೆ ಬಂದು ಮನೆಗೆ ಬಂದು ಹೊರಗಿರಲ್ಲ, ಸ್ವಲ್ಪ ಬುದ್ಧಿ ಅನ್ನೋದು ಐತೆ ಇಲ್ಲ ನಿಮಗ?
ತಂಗಿ, ನಿನ್ನ ಕರ್ಮಕತೆಯನ್ನು ಮೊದಲು ತಿಳಿದುಕೊಳ್ಳಲಾರದೆ ನಾನು ನಿನಗೆ ಕೆನ್ನೆಗೆ ಹೊಡೆದು ಮಹಾ ತಪ್ಪು ಮಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ.
ಬೇಡಣ್ಣ, ನನ್ನ ಕರ್ಮಕತೆ ತಿಳಿಯದೆ ನೀನು ದೂರ ಇದ್ದಿದ್ದಕ್ಕೆ ಈ ಅನಾಹುತ ನಡೀತು. ಅಣ್ಣ, ನಾನು ನಿಜವಾಗ್ಲೂ ನಿನ್ನ ಮೇಲೆ ಸಿಟ್ಟಾಗಿಲ್ಲ. ನೀನು ಹೊಡೆದಿದ್ದು ನನ್ನ ಕೆಳಗೆ ನೋವು ಆಗಿದ್ದಕ್ಕಾಗಿ ನಾನು ಇಷ್ಟೆಲ್ಲ ಮಾತನಾಡ್ಬೇಕಾಯ್ತು ಅಷ್ಟೇ ಅಣ್ಣ.
ತಂಗಿ, ಹೇಳಮ್ಮ ಹೇಳು. ಇನ್ಮೇಲೆ ನಿನ್ನ ಬಾಳನ್ನು ಬಂಗಾರವಾಗಿಸುವ ನನಗಿರಲಿ. ಸೆರೆ ಕುಡುಕನಾದ ನಿನ್ನ ಗಂಡನಿಗೆ ಬುದ್ಧಿ ಕಲಿಸಿ ನಿನ್ನನ್ನು ಒತ್ತು ಕಳಿಸಿದ ಅಣ್ಣನಿಗೆ ತಕ್ಕ ಪಾಠ ಕಲಿಸುತ್ತೇನೆ. ನಡೆಯಮ್ಮ, ಮನೆಗೆ ಹೋಗೋಣ.
ಇಲ್ಲಣ್ಣ, ನಾನು ಮಾತ್ರ ಆ ಮನೆಗೆ ಬರೋದಿಲ್ಲ. ಏಕೆಂದರೆ ತುತ್ತು ಅನ್ನಕ್ಕೂ ಗತಿ ಇಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅತ್ತಿಗೆ ನನ್ನನ್ನು ಜಾರಡಿ ಮಗಳು ಅಂತ ಹೀನಮಾನವಾಗಿ ಬೈದ್ಲು.
ಯಾಕಮ್ಮ?
ಆದ್ರಿಂದ ನನ್ನ ತಾಯಿ ಮತ್ತೆ ಈ ಮನೆಯೊಳಗೆ ಹೊಂಚಲ ಕಾಲಿಡಬಾರ್ದು ಅಂತ ಆಣೆ ಹಾಕಿದ್ದಾಳೆ. ನಾನು ಆ ಮನೆಗೆ ಬರೋದಿಲ್ಲ ಅಣ್ಣ, ನೀನು ಮಾತ್ರ ಹೋಗು. ದೇವರಂತ ತಂದೆ ತಾಯಿ ನನಗೆ ಸಿಕ್ಕಿದ್ದಾರೆ, ಈ ಪುಣ್ಯವೇ ಸಾಕು. ನಾನು ಇವ್ರ ಜೊತೆಲಿ ಎದ್ದು ಬಿಡ್ತೀನಿ ಅಣ್ಣ.
ನೋಡಮ್ಮ ತಂಗಿ, ನಾನು ನಿನ್ನಂತೆ ನೊಂದುಕೊಂಡು ಮನೆ ಬಿಟ್ಟು ಬಂದವನು. ನಾನೀಗ ಮರಳಿ ಮನೆಗೆ ಹೊರಟಿದ್ದೇನೆ. ಏಕೆ ಗೊತ್ತಾ? ನಾನೀಗ ಚಲನಚಿತ್ರ ರಂಗದಲ್ಲಿ ದೊಡ್ಡ ಕೀರ್ತಿಶಾಲಿಯಾಗಿ 5 ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡಿ ನನ್ನ ತಾಯಿಯ ಕೊರಳಿಗೆ ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಹೊರಟಿದ್ದೇನೆ. ನನ್ನ ತಂದೆಯವರ ಕೈಯಿಂದ ನನ್ನ ತಾಯಿಯ ಕೊರಳಿಗೆ ರತ್ನ ಮಾಂಗಲ್ಯವನ್ನು ಕಟ್ಟಿಸುವ ಸಂದರ್ಭದಲ್ಲಿ ನನ್ನ ತಂಗಿಯಾದ ನೀನೇ ಇಲ್ಲ ಅಂದ್ರೆ ಅದಕ್ಕೆ ಏನು ಶೋಭೆ ಹೇಳು? ನೋಡಮ್ಮ, ಅಮ್ಮನಿಗೆ ಹೇಳಿ ನಾನೆಲ್ಲ ಸರಿಪಡಿಸುತ್ತೇನೆ. ಮೊದಲು ಮನೆಗೆ ಹೋಗೋಣ ನಡೆಯಮ್ಮ.
ಆಯ್ತಣ್ಣ, ನಾನು ನಿನ್ ಜೊತೆ ಬರ್ಬೇಕಾದ್ರೆ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ನನ್ನನ್ನು ಜೋಪಾನ ಮಾಡದೆ ಇವರಿಗೆ ಏನಾದ್ರೂ ಕಾಣಿಕೆ ಕೊಟ್ರೆ ನಾನು ನಿನ್ ಜೊತೆಗೆ ಬರೋದು.
ತಂಗಿ, ಇಷ್ಟೇ ತಾನ ನಿನ್ನ ಆಸೆ, ಅದಕ್ಯಾಕಮ್ಮ ಚಿಂತೆ ಮಾಡ್ತೀಯಾ? ನನಗೀಗ ದುಡ್ಡಿನ ತಾಪತ್ರನೇ ಇಲ್ಲ. ಹಾ ಯಜಮಾನ್ರಿ, ನನ್ನ ತಂಗಿಯ ಸುಖ ದುಃಖಗಳಲ್ಲಿ ಪಾಲೊರಗಿದ್ರಿ, ಅವಳನ್ನು ಹೊಟ್ಟೆಯ ಮಗಳಂತೆ ಸಾಕಿ ಸಲುಹಿದ್ರಿ. ಅದಕ್ಕಾಗಿ ನನ್ನಿಂದ ಈ ಚಿಕ್ಕ ಕಾಣಿಕೆಯನ್ನು ನೀವು ಸ್ವೀಕರಿಸಲೇಬೇಕು.
ಬ್ಯಾಡ ಬಿಡ್ರಿ ಯಪ್ಪ, ಬುದ್ಧಿ ಬ್ಯಾಡ ಬಿಡ್ರಿ.
ಏ ಬ್ಯಾಡ ಬ್ಯಾಡ ಅಂತೀನಿ, ಮತ್ತೇನ್ ತಗೊಂತೀನಿ? ಬ್ಯಾಡ ಬ್ಯಾಡ ಅಂದ್ರೆ ಮತ್ತೆ ಹೊಡ್ತೀನಿ.
ಇರ್ಲಿ ಬಿಡಮ್ಮ, ಅವ್ರು ತಗೊಂಡ್ರೇನು ನೀನ್ ತಗೊಂಡ್ರೇನು, ಇಬ್ಬರಿಗೂ ನಿಮಗೆ ಸೇರೋದಲ್ಲ ಅದು.
ಇವ್ನ ಗುಣನ ಹಿಂಗಿದೆ, ಅದಕ್ಕೆ ಹೊಡೆದು ಮೆತ್ತ ಮಾಡ್ತೀನಿ ನಾನು. ಎಂಥ ಬಂಗಾರಂತ ಮಕ್ಕಳು ಹುಟ್ಟಿದ್ರಪ್ಪ ನನಗ. ಹಿಂಗ ಇರ್ರಿ, ಚೆನ್ನಾಗಿರ್ರಿ, ನಕ್ಕೋತೀರಿ.
ಅವ್ವ, ಅಣ್ಣ, ನಾನು ಹೋಗಿ ಬರ್ತೀನಿ.
ಹೋಗ್ ಬಾಬಾ, ಆರಾಮ್ ಹೋಗ್ ಬಾ.
ಹೋಗ್ಬರ್ತೇವ, ಸಾಯತನ ಅಂತ ನಿನ್ನ ಮರೆಯಂಗಿಲ್ಲ, ಹೋಗ್ಬಾರ. ಚಲೋ ಇರು.
ಅಪ್ಪ, ನಾನು ನಿನ್ನ ಹೋಗಿ ಬರ್ತೀನಪ್ಪ.
ಚಲೋ ನೋಡ್ಕೊಳಪ್ಪ, ನನ್ನ ಮಗಳಿಗೆ ಚಲೋ ನೋಡ್ಕೋ.
ಮಾಡಿ ದೇವ್ರು ಭಾಳ ಕೆಟ್ಟ ನೋಡ್ಲಿ ಮಾಡಿ, ಇಂಥದೊಂದು ಹೆಣ್ಣು ಮಗಳನ್ನಾರ ನಮಗೆ ಕೊಡ್ಲಿಲ್ಲ ನೋಡ್ಲಿ ಮಾಡಿ, ಕೊಡ್ಲಿಲ್ಲ.
ಹೋಗ್ಬಿಟ್ಟ. ಅಷ್ಟು ಇದು ಅಂತ ತಿಳ್ಕೊಂಡಲ್ಲ ದೇವರಿಗೆ.
ಹಾ.
ಏ ಹಿರಿಯ,
ಓ.
ನಾನೀಗ
ಹಾ.
ನಾನೀಗ
ಹಾ.
ಏನು ನಾಚಿಕೆ ಬರ್ತದ ಅಲ್ಲ?
ಅಯ್ಯೋ, ಕುಸ್ತಿ ಒಗದ ಮರಿಯ.
ಅಂತೂ 6 ವರ್ಷದ ಮೇಲೆ ಈಗ ಗಂಡಸ್ತನ ಬಂದು ನಿಮ್ಗೆ.
ಏ, ಲೇಟ್ ಹಾಕೊಟ್ರು ಲೇಟೆಸ್ಟ್ ಹಾಕೊಡ್ತಾನೆ ಮರಿಯ.
ಹೌದಾ?
ಹಾ.
ಹಾ.
ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ, ನನ್ನ ಪ್ರೀತಿ ಅತಿ ವಿರಳ, ನುಗ್ಗುತ್ತಾ ನಿಂತು ಬಹಳ. ನನ್ನ ಪ್ರೀತಿ ಅತಿ ವಿರಳ, ನುಗ್ಗುತ್ತಾ ನಿಂತು ಬಹಳ. ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ. ಮನಸ್ಸಿನ ಸ್ಪೀಚಿಗೆ ಮನದ ಶರೀರ, ಮನಸ್ಸಿನ ಸ್ಪೀಚಿಗೆ ಮನದ ಶರೀರ, ತನು ಮನವನ್ನು ಅರ್ಪಿಸುವೆನು, ಸ್ವೀಕರಿಸುವ ಸರಳ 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 ಸರಳ. ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ, ನನ್ನ ಪ್ರೀತಿ ಅತಿ ವಿರಳ, ನುಗ್ಗುತ್ತಾ ನಿಂತು ಬಹಳ. ಲಾ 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 ಲಾ.